ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode seven seven ಫೈವ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಮೂರು ಟೀ ಶರ್ಟ್ ಮುನ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ವೆಜಿಟೇಬಲ್ ಚೋಪರ್ ಎಂಬತ್ನಾಲ್ಕು ರೂಪಾಯಿಗೆ ಸಿಗ್ತಾ ಇದೆ. ಮೆನ್ಸ್ ಜಾಕೆಟ್ ನಾನ್ನೂರ ನಲ್ವತ್ತು ರೂಪಾಯಿಗೆ ಸಿಗ್ತಾ ಇದೆ. ಇನ್ನು ಜಿಮ್ ಸೆಟ್ ಟ್ವೆಂಟಿ ಕೆಜಿಸ್ ವರೆಗೂ ಇರುತ್ತೆ, ಇದು ನಿಮಗೆ ಮುನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಎಲ್ಲಾನು ಕೂಡ ತುಂಬಾ ಕಮ್ಮಿ ಪ್ರೈಸಿಗೆ ಸಿಗ್ತಾ ಇದೆ. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ಸ್ಯಾಮ್ಸಂಗ್ ಇಂದ. ಸ್ಯಾಮ್ಸಂಗ್ ಕಂಪ್ನಿಯವರು ಅಫಿಷಿಯಲ್ ಆಗಿ ಒಂದ್ ಸ್ವಲ್ಪ ಫೋಲ್ಡಬಲ್ ಫೋನ್ಸ್ ನ ಶೋಕೇಶಿಗೆ ತಂದಿದ್ದಾರೆ. ಈ ಒಂದು ಫೋಲ್ಡಬಲ್ ಫೋನ್ಸ್ ನ ಲಾಂಚ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಸಿ ಎಸ್ ಇವೆಂಟ್ ಅಲ್ಲಿ ಇದನ್ನ ಶೋಕೇಶಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲಾನು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಫ್ಲಿಪ್ ಮೊಬೈಲ್. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿ ಇರುತ್ತೆ. ಈ ಸಲ ನಿಮಗೆ ಸ್ಪೆಷಲ್ ಏನು ಅಂದ್ರೆ ನೀವು ಕಂಪ್ಲೀಟ್ ಫೋಲ್ಡ್ ಮಾಡಿದ್ದಾದ್ಮೇಲೆ ಎಕ್ಸ್ಟ್ರಾ ಡಿಸ್ಪ್ಲೇ ಇರುತ್ತೆ ಹೊರಗಡೆ. ಅಲ್ಲಿ ನೀವು ಡೇಟ್, ಟೈಮು, ಮೆಸೇಜಸ್, ನೋಟಿಫಿಕೇಶನ್ಸ್ ಅದೆಲ್ಲಾನು ಕೂಡ ನೋಡ್ಕೋಬಹುದು. ಹಾಗೆ ಬಂದ್ಬಿಟ್ಟು ಇದೇ ಫ್ಲಿಪ್ ಮೊಬೈಲ್ ನ ನೀವು ಟೂ ಇನ್ ಒನ್ ಆಗಿನೂ ಕೂಡ ಯೂಸ್ ಮಾಡಬಹುದು. ಹಿಂದೆಗಡೆನೂ ಕೂಡ ಫೋಲ್ಡ್ ಮಾಡಬಹುದು, ಹಾಗೆ ಬಂದ್ಬಿಟ್ಟು ಮುಂದೆಗಡೆನೂ ಕೂಡ ಫೋಲ್ಡ್ ಮಾಡಬಹುದು. ಈ ಒಂದು ಟೆಕ್ನಾಲಜಿನ ಅನೌನ್ಸ್ ಮಾಡಿದ್ದಾರೆ. ಇನ್ನ ಎರಡನೇದು ನೋಡ್ಕೊಂಡ್ರೆ ಇದು ಬಂದ್ಬಿಟ್ಟು ಒಂದು ಸಣ್ಣ ಟ್ಯಾಪ್ ತರ ಆದ್ರೆ ಇರುತ್ತೆ. ಇದನ್ನ ನಾವು ರೋಲ್ ಮಾಡಬಹುದು. ಡಿಸ್ಪ್ಲೇ ಅನ್ನೋದು ನಮಗೆ ರೋಲ್ ಆಗುತ್ತೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಮಗೆ ಡಿಸ್ಪ್ಲೇ ರೋಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಮಗೆ ಡಿಸ್ಪ್ಲೇ ಸೈಜು ಕೂಡ ದೊಡ್ಡದಾಗುತ್ತೆ. ಇದು ನನಗೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ತುಂಬಾನೇ ಸ್ಮೂತ್ ಇದೆ, ನೋಡೋದಕ್ಕೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೆ ಬಂದ್ಬಿಟ್ಟು ಇದೇ ತರ ಒಂದು ಕಾನ್ಸೆಪ್ಟ್ ಇಂದಾನು ಕೂಡ ಒಂದು ಟ್ಯಾಬ್ ನ ಇವರು ತಂದಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇದು ಏನಾಗುತ್ತೆ ಅಂದ್ರೆ ಅಪ್ಪರ್ ಸೈಡ್ ಮೇಲ್ಗಡೆ ನಾವು ರೋಲ್ ಮಾಡ್ಬೋದು. ಜಸ್ಟ್ ಈ ರೀತಿಯಾಗಿ ಮೇಲೆ ನಾವು ಎತ್ತಿದೀವಿ ಅಂದ್ರೆ ಲೆವೆನ್ ಇಂಚಸ್ ಇಂದ ಡೈರೆಕ್ಟ್ ಆಗಿ ಸೆವೆಂಟೀನ್ ಇಂಚ್ ಡಿಸ್ಪ್ಲೇ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಫಸ್ಟ್ ನೀವು ಯೂಸ್ ಮಾಡ್ಬೇಕಾದ್ರೆ ಟ್ಯಾಬ್ ಸೈಜ್ ಅಲ್ಲಿ ಇರುತ್ತೆ. ಯಾವಾಗ ನೀವು ಡಿಸ್ಪ್ಲೇ ದೊಡ್ಡದು ಮಾಡ್ತೀರಲ್ಲ ಆವಾಗ ಇದು ಲ್ಯಾಪ್ಟಾಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದಿಷ್ಟು ಫೋಲ್ಡಬಲ್ ಫೋನ್ಸ್ ಕೂಡ ಜಸ್ಟ್ ಇವರು ಶೋಕೇಶಿಗೆ ತಂದಿದ್ದಾರೆ. ಎಲ್ಲಾನು ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಡೋದ್ರೇನೆ ಒಂದ್ ರೀತಿ ಖುಷಿ ಆಗುತ್ತೆ. ಒಂದ್ ಟೈಮಲ್ಲಿ ನಾವೆಲ್ಲರೂ ಕೂಡ ಫೋಲ್ಡಬಲ್ ಫೋನ್ಸ್ ಬರುತ್ತಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ವಿ. ಯಾಕಂದ್ರೆ ಅಷ್ಟೆಲ್ಲ ನಾವ್ ಯಾರೂ ಕೂಡ ಯೋಚನೆ ಮಾಡಿರಲಿಲ್ಲ. ಮೊಬೈಲ್ ನ ಈ ರೀತಿಯಾಗಿ ಕ್ಲೋಸ್ ಮಾಡ್ಬೋದಂತೆ, ಸೊ ಈ ರೀತಿಯಾಗಿ ನಾವು ಯೋಚನೆ ಮಾಡ್ತಾ ಇದ್ವಿ. ಲಾಂಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಇವಾಗ ಫೋಲ್ಡಬಲ್ ಫೋನ್ಸ್ ವಿಪರೀತವಾಗಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಮಗೆ ರೋಲೇಬಲ್ ಫೋನ್ಸ್ ಬರುತ್ತೆ. ರೋಲೇಬಲ್ ಫೋನ್ಸ್, ಸ್ಲೈಡಬಲ್ ಫೋನ್ಸ್ ಬಂತು ಅಂದ್ರೆ ಅವಾಗ ಫೋಲ್ಡಬಲ್ ಫೋನ್ಸ್ ಯಾರು ಕೂಡ ತಗೊಳೋದಿಲ್ಲ. ನನಗನ್ನಿಸ್ದಂಗೆ ಈ ವರ್ಷದಲ್ಲಿ ಯಾವ್ದಾದ್ರು ಒಂದು ಕಂಪ್ನಿಯವರು ಹಂಡ್ರೆಡ್ ಪರ್ಸೆಂಟ್ ಒಂದು ರೋಲೇಬಲ್ ಫೋನ್ ನ ಲಾಂಚ್ ಮಾಡ್ತಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ infinix ಇಂದ. infinix ಅವರು ಸಿ ಎಸ್ ಅಲ್ಲಿ ಒಂದು ಹೊಸ ಟೆಕ್ನಾಲಜಿನ ಅನೌನ್ಸ್ ಮಾಡಿದ್ದಾರೆ. ಟೆಕ್ನಾಲಜಿ ಮಾತ್ರ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಅಂತ ಟೆಕ್ನಾಲಜಿ ಯಾವ್ದಪ್ಪ ಅಂದ್ರೆ ಮೊಬೈಲ್ ಕಲರ್ ಚೇಂಜ್ ಆಗುತ್ತೆ. ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ಸೆವೆನ್ ಡಿಫರೆಂಟ್ ಶೇಡ್ಸ್ ವರೆಗೂ ಈ ಒಂದು ಮೊಬೈಲ್ ಕಲರ್ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವಾಗ ನೀವು ಯಾವ ಕಲರ್ ಬಟ್ಟೆ ಹಾಕೊಂಡಿರ್ತೀರಲ್ಲ, ನಾವು ಕಲರ್ ಮೊಬೈಲ್ ನಿಮಗೆ ಚೇಂಜ್ ಆಗುತ್ತೆ. ಇವಾಗ ನೀವು ರೆಡ್ ಕಲರ್ ಹಾಕೊಂಡಿದ್ದೀರಾ ಅಂದ್ರೆ ಜಸ್ಟ್ ನೀವು ಮೊಬೈಲ್ ಅಲ್ಲಿ ರೆಡ್ ಕಲರ್ ಸೆಟ್ ಮಾಡಿದ್ದೀರಾ ಅಂದ್ರೆ ಮೊಬೈಲ್ ಹಿಂದಗಡೆ ಕಂಪ್ಲೀಟ್ ಆಗಿ ರೆಡ್ ಕಲರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಡಿಫ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಕೂಡ ಇರುತ್ತೆ. ಈ ಒಂದು ಮೊಬೈಲ್ ನ ಯಾವಾಗ ಲಾಂಚ್ ಮಾಡ್ತಾರೆ, ಈ ಟೆಕ್ನಾಲಜಿನ ಯಾವಾಗ ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
C E S event ಅಲ್ಲಿ ನೋಡ್ಕೊಂಡ್ರೆ ಇದನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ.
Next
ನೋಡ್ಕೊಂಡ್ರೆ ನಮಗೆ ಹೈದರಾಬಾದಿಂದ ಹೈದರಾಬಾದಿಂದ ಒಂದು ನ್ಯೂಸ್ ಬಂದಿದೆ. ಈ ನ್ಯೂಸ್ ಕೇಳಿದ್ದಾದ್ಮೇಲಂತೂ ಲಿಟ್ರಲಿ ನನಗೆ ಒಂದು ರೀತಿ ಖುಷಿ ಆಯಿತು ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಹೈದರಾಬಾದ್ ಅಲ್ಲಿ ಚಲ್ಲಾ ಶ್ರೀನಿವಾಸ ಶಾಸ್ತ್ರಿ ಅಂತ ಹೇಳ್ಬಿಟ್ಟು ಒಬ್ರು ಇದ್ದಾರೆ. ಇವ್ರು ಬಂದ್ಬಿಟ್ಟು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಹೈದರಾಬಾದಿಂದ ಅಯೋಧ್ಯೆವರೆಗೂ, ಹತ್ತತ್ರ ಏಟ್ ತೌಸಂಡ್ ಕಿಲೋಮೀಟರ್ಸ್ ಅಂತಾನೆ ಹೇಳ್ಬೋದು. ಅಲ್ಲಿವರೆಗೂ ಇವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ರಾಮಂಗೋಸ್ಕರ ಒಂದು ಪಾದನೂ ಕೂಡ ತಯಾರು ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಗೋಲ್ಡ್ ಅಂತಾನೆ ಹೇಳ್ಬೋದು. ಗೋಲ್ಡ್ ಪ್ಲೇಟ್ ಯೂಸ್ ಮಾಡಿದ್ದಾರೆ. ಹತ್ತತ್ರ ವರ್ತ್ ನೋಡ್ಕೊಂಡ್ರೆ ಅರವತ್ತೈದು ಲಕ್ಷ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಈ ಪಾದ ರಾಮಂಗ್ ಕೊಡೋದಕ್ಕೋಸ್ಕರ ಇವರು ನಡ್ಕೊಂಡು ಹೋಗ್ತಾ ಇದ್ದಾರೆ ಏಟ್ ತೌಸಂಡ್ ಕಿಲೋಮೀಟರ್ಸ್. ಇನ್ನ ವಯಸ್ಸು ನೋಡ್ಕೊಂಡ್ರೆ ಹತ್ತತ್ರ ಸಿಕ್ಸ್ಟಿ ಫೈವ್ ಪ್ಲಸ್ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಅವ್ರ ಡೆಡಿಕೇಶನ್ ಯಾವ ರೀತಿ ಇದೆ ಅಂತೇಳಿ. ಇವಾಗ ನಾವೆಲ್ಲರೂ ಕೂಡ ಅನ್ಕೊಂತಾ ಇರ್ತೀವಿ, ಒಂದ್ ಸ್ವಲ್ಪ ನಾವು ನಡೆದಿದೀವಿ ಅಂದ್ರೆ ಅಯ್ಯೋ ನಮಗೆ ಕಾಲ್ ನೋವು ಕೈ ನೋವು ಅಂತ ಇರ್ತೀವಿ. ಆದ್ರೆ ಈ ವ್ಯಕ್ತಿ ನೋಡ್ಕೊಂಡ್ರೆ ಹೈದರಾಬಾದಿಂದ ಅಯೋಧ್ಯೆವರೆಗೂ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹತ್ತತ್ರ ಎಂಟು ಸಾವಿರ ಕಿಲೋಮೀಟರ್ ಅಂತಾನೆ ಹೇಳ್ಬೋದು. ಎಲ್ಲಿನೂ ಕೂಡ ಯಾರ ಹೆಲ್ಪು ಕೂಡ ತಗೊಳೋದಿಲ್ಲ, ಅಲ್ಲಿವರೆಗೂ ಇವರು ನಡ್ಕೊಂಡೇ ಹೋಗ್ತಾರೆ. ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳ್ಬೋದು. ನ್ಯೂಸ್ ನೋಡ್ಕೊಂಡ್ರೆ ನಮಗೆ Lenovo ಇಂದ Lenovo ಕಂಪ್ನಿಯವರು ಸಿ ಎಸ್ ಇವೆಂಟ್ ಅಲ್ಲಿ ಒಂದು ಕೀಬೋರ್ಡ್ ಹಾಗೆ ಬಂದ್ಬಿಟ್ಟು ಒಂದು ಮೌಸ್ ನ ಲಾಂಚ್ ಮಾಡಿದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಮೆಕ್ಯಾನಿಕಲ್ ಎನರ್ಜಿ ಕೀಬೋರ್ಡ್ ಅಂತಾನೆ ಹೇಳ್ಬೋದು. ಇದು ನಮಗೆ ಮೆಕ್ಯಾನಿಕಲ್ ಎನರ್ಜಿಯಿಂದ ಎಲೆಕ್ಟ್ರಿಕಲ್ ಎನರ್ಜಿಗೆ ಕನ್ವರ್ಟ್ ಆಗುತ್ತೆ. ನಿಮ್ಗೆಲ್ಲರಿಗೂ ಕೂಡ ನೆನಪಿದ್ರೆ ನಾವು ಸಣ್ಣವರಿದ್ದಾಗ ಒಂದ್ ಸ್ವಲ್ಪ ಆಟ ಸಾಮಾನು ಬರ್ತಾ ಇತ್ತು, ಅದಕ್ಕೊಂದು ಕೀ ಕೊಡ್ತಾ ಇದ್ರು, ಅದನ್ನ ನಾವು ರೊಟೇಟ್ ಮಾಡ್ತಾ ಇದ್ವಿ. ರೊಟೇಟ್ ಮಾಡಿ ಆ ಒಂದು ಗೊಂಬೆನ ಬಿಟ್ಟಿದೀವಿ ಅಂದ್ರೆ ಒಂದ್ ಸ್ವಲ್ಪ ದೂರದವರೆಗೂ ಹೋಗೋದು. ಇದು ಕೂಡ ಸೇಮ್ ಅದೇ ಟೆಕ್ನಾಲಜಿ ಅಂತಾನೆ ಹೇಳ್ಬೋದು. ಮೌಸಿಗೆ ಹಾಗೆ ಬಂದ್ಬಿಟ್ಟು ಕೀಬೋರ್ಡ್ಗೆ ಒಂದು ಕೀ ಕೊಟ್ಟಿರ್ತಾರೆ. ಆ ಒಂದು ಕೀನ ನೀವು ರೊಟೇಟ್ ಮಾಡ್ಬೇಕಾಗತ್ತೆ. ಐದು ನಿಮಿಷ ನೀವು ಕೀಬೋರ್ಡ್ ನ ರೊಟೇಟ್ ಮಾಡಿದೀರಾ ಅಂದ್ರೆ ಮೂವತ್ತು ನಿಮಿಷ ಯೂಸ್ ಮಾಡ್ಬೋದು. ಮೌಸ್ ನ ನೀವು ಒಂದು ನಿಮಿಷ ರೊಟೇಟ್ ಮಾಡಿದೀರಾ ಅಂದ್ರೆ ಅರ್ಧ ಗಂಟೆ ಯೂಸ್ ಮಾಡ್ಬೋದು. ಸೊ ಈ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಕೀಬೋರ್ಡ್ ಹಾಗೆ ಬಂದ್ಬಿಟ್ಟು ಮೌಸ್ ನ ಲಾಂಚ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ಒಂದು ಸೋಲಾರ್ ಪ್ಯಾನಲ್ ಕೂಡ ಕೊಟ್ಟಿದ್ದಾರೆ. ಆಟೋಮೆಟಿಕ್ ಆಗಿ ಇದು ಚಾರ್ಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಡಿಫ್ರೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಎಷ್ಟು ಯೂಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಈ ಒಂದು ಟೆಕ್ನಾಲಜಿನ ತಂದಿದ್ದಾರೆ. ಈ ಟೆಕ್ನಾಲಜಿ ಒಂದ್ ರೀತಿ ಯೂಸ್ ಆಗುತ್ತೆ. ರೀಸನ್ ಏನು ಅಂದ್ರೆ ಇವಾಗ ನಮಗೆ ಟೈಮ್ ಬಗ್ಗೆ ಅಷ್ಟು ಜ್ಞಾನ ಇರೋದಿಲ್ಲ. ಒಂದ್ಸಲ ನಾವು ಲ್ಯಾಪ್ಟಾಪ್ ಒಂದ್ಸಲ ನಾವು ಕಂಪ್ಯೂಟರ್ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಅವರ್ ಅವರ್ ನಮಗೆ ಹೋಗ್ತಾನೆ ಇರುತ್ತೆ. ಈ ತರ ಕೀಬೋರ್ಡ್ ಇದ್ರೆ ಏನಾಗುತ್ತೆ ಅಂದ್ರೆ ಇವಾಗ ನೀವು ಅರ್ಧ ಗಂಟೆ ಕಂಪ್ಯೂಟರ್ ಯೂಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರೆ ಅರ್ಧ ಗಂಟೆ ಆದ ತಕ್ಷಣ ಇದು ವರ್ಕ್ ಆಗೋದು ನಿಂತ್ಬಿಡುತ್ತೆ. ಅವಾಗ ನಿಮಗೆ ಗೊತ್ತಾಗುತ್ತೆ, ಓಹೋ ನಾನು ಅರ್ಧ ಗಂಟೆವರೆಗೂ ಕಂಪ್ಯೂಟರ್ ಯೂಸ್ ಮಾಡ್ತಿದ್ದೀನಿ. ಸೊ ಆ ಒಂದು ಐಡಿಯಾ ನಿಮಗೆ ಸಿಗುತ್ತೆ. ಆ ರೀತಿಯಾಗಿ ಇದು ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಎಮರ್ಜೆನ್ಸಿ ಟೈಮಲ್ಲೂ ಕೂಡ ಯೂಸ್ ಆಗುತ್ತೆ. ಈ ಒಂದು ಟೆಕ್ನಾಲಜಿ ಎಷ್ಟು ಜನಕ್ಕೆ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Meta ಇಂದ Meta ಅವರು ಅಫಿಷಿಯಲ್ ಆಗಿ ಸೆಕ್ಯೂರಿಟಿ ವಿಷಯದಲ್ಲಿ ಒಂದು ಸ್ಟೆಪ್ ಮುಂದೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಈ ಒಂದು ಸೆಕ್ಯೂರಿಟಿ ಫೀಚರ್ಸ್ ಕೇಳಿದಾದ್ಮೇಲೆ ಪರ್ಸನಲಿ ನಾನಂತೂ ತುಂಬಾನೇ ಖುಷಿಯಾದೆ. ರೀಸನ್ ಏನು ಅಂದ್ರೆ ಇವಾಗಿರೋ ಸಿಚುಯೇಷನ್ಗೆ ಇದೆಲ್ಲನೂ ಕೂಡ ಬೇಕು. ಇವ್ರು ಮೈನ್ ಆಗಿ ಏನ್ ಮಾಡಿದ್ದಾರೆ ಅಂದ್ರೆ ಇವಾಗ ನಮಗೆ ಟೀನೇಜರ್ಸ್ ಇರ್ತಾರಲ್ಲ, ಹದಿಮೂರರಿಂದ ಹತ್ತೊಂಬತ್ತು ವರ್ಷದ ಮಧ್ಯದಲ್ಲಿರೋರು, ಈ ಒಂದು ಏಜ್ ಗ್ರೂಪ್ ನ ಇವರು ಟಾರ್ಗೆಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಇವರು ಕಂಟೆಂಟ್ ಬ್ರೌಸ್ ಮಾಡ್ಬೇಕಾದ್ರೆ ಏಯ್ಟೀನ್ ಪ್ಲಸ್ ಕಂಟೆಂಟ್ ಡಿಸ್ಪ್ಲೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವರು ಎಷ್ಟೊತ್ತಾದ್ರೂ ಮೊಬೈಲ್ ನೋಡ್ಲಿ, ಇವರು ಯಾವುದೇ ರೀತಿ ಏಯ್ಟೀನ್ ಪ್ಲಸ್ ಕಂಟೆಂಟ್ ಡಿಸ್ಪ್ಲೇ ಆಗೋದಿಲ್ಲ. ಅಕಸ್ಮಾತ್ ಆಗಿ ಇವರೇ ಏಯ್ಟೀನ್ ಪ್ಲಸ್ ಕಂಟೆಂಟ್ಗೆ ಸಂಬಂಧಪಟ್ಟ ಯಾವ್ದಾದ್ರು ಚಾನಲ್ಸ್ ನ ಫಾಲೋ ಆದ್ರೆ ಆವಾಗಷ್ಟೇ ಡಿಸ್ಪ್ಲೇ ಆಗುತ್ತೆ, ಇಲ್ಲ ಅಂದ್ರೆ ಡಿಸ್ಪ್ಲೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನ ಎರಡನೇದು ನೋಡ್ಕೊಂಡ್ರೆ ಈ ಒಂದು ಏಜ್ ಗ್ರೂಪ್ ಅಲ್ಲಿರೋರು ಬೇಗ ಟೆನ್ಷನ್ ತಗೊಂತಾರೆ ಅಂತಾನೆ ಹೇಳ್ಬೋದು. ಇವಾಗ ಎಕ್ಸಾಮ್ ಅಲ್ಲಿ ಫೇಲ್ ಆದ್ರೆ, ಇಲ್ಲಾಂದ್ರೆ ಕಮ್ಮಿ ಮಾರ್ಕ್ಸ್ ಬಂತು ಅಂದ್ರೆ, ಇಲ್ಲ ಯಾರಾದ್ರೂ ಬೈದ್ರು ಅಂದ್ರೆ ಬೇಗ ಟೆನ್ಷನ್ ತಗೊಂಡು ಸೂಸೈಡ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಇವಾಗ Meta ಗೆ ಇವಾಗ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದರಲ್ಲಿ ಅವ್ರೇನಾದ್ರೂ ಸರ್ಚ್ ಮಾಡ್ತಿರ್ತಾರಲ್ಲ ಸೂಸೈಡ್, ಸೊ ಈ ರೀತಿಯಾಗಿ ಏನಾದ್ರೂ ಅವರು ಸರ್ಚ್ ಮಾಡಿದ್ರೆ ಅವ್ರಿಗೆ ಯಾವುದೇ ರೀತಿ ಕಂಟೆಂಟ್ ಬರೋದಿಲ್ಲ. ಅದ್ರ ಜೊತೆಗೆ ಡಾಕ್ಟರ್ಸಿಗೆ ಸಂಬಂಧಪಟ್ಟ ಹೆಲ್ಪ್ ಲೈನ್ ನಂಬರ್ಸು ಕೂಡ ಬರುತ್ತೆ. ಅವ್ರ ಜೊತೆ ಇವರು ಮಾತಾಡಿದ್ದಾರೆ ಅಂದ್ರೆ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಹೊಸ ಹೊಸ ಫೀಚರ್ಸ್ ತಂದಿದ್ದಾರೆ. ಈ ಒಂದು ಫೀಚರ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದನ್ನ ಎಲ್ಲಾ ಕಂಪ್ನಿಯವರು ಕೂಡ ಇಂಪ್ಲಿಮೆಂಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನ್ಯೂಸ್ ನೋಡ್ಕೊಂಡ್ರೆ ಅಮೆಝಾನ್ ಹಾಗೆ ಬಂದ್ಬಿಟ್ಟು ಫ್ಲಿಪ್ಕಾರ್ಟ್ ಈ ಎರಡು ವೆಬ್ಸೈಟ್ ಅಲ್ಲಿ ಅಫಿಷಿಯಲ್ ಆಗಿ ಸೇಲ್ ಸ್ಟಾರ್ಟ್ ಆಗ್ತಾ ಇದೆ. ರಿಪಬ್ಲಿಕ್ ಡೇ ಸೇಲ್ ಇವತ್ತು ರಾತ್ರಿ ಮಧ್ಯರಾತ್ರಿಯಿಂದ ನಿಮಗೆ ಈ ಒಂದು ಸೇಲ್ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಸೇಲ್ ಮಾತ್ರ ಈ ಸಲ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮೊಬೈಲ್ಸ್ ನಿಮಗೆ ತುಂಬಾ ಕಮ್ಮಿ ಪ್ರೈಸಿಗೆ ಸಿಗ್ತಾ ಇದೆ. ಇವಾಗ ನನಗೆ ತುಂಬಾ ಹೈಲೈಟ್ ಆಗಿರೋದು ನೋಡ್ಕೊಂಡ್ರೆ ಮೊದಲನೇದು ಐಫೋನ್ ತರ್ಟೀನ್ ನಿಮಗೆ ಐವತ್ತು ಸಾವಿರಕ್ಕೆ ಸಿಗ್ತಾ ಇದೆ. ಎರಡನೇದು Honor ninety, ಇದು ಲಾಂಚ್ ಮಾಡಿದಾಗ ಮೂವತ್ತೆಂಟು ಸಾವಿರಕ್ಕೆ ಲಾಂಚ್ ಮಾಡಿದ್ರು. ಇವಾಗ ಬ್ಯಾಂಕ್ ಆಫರ್ಸ್ ಎಲ್ಲ ನೀವು ಯೂಸ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಸಿಗ್ತಾ ಇದೆ. ಹತ್ತತ್ರ ಇಪ್ಪತ್ತು ಸಾವಿರಕ್ಕೆ ನಿಮಗೆ ಈ ಮೊಬೈಲ್ ಸಿಗ್ತಾ ಇದೆ. ಆ ಪ್ರೈಸಿಗೆ ಏನಾದರೂ ಈ ಮೊಬೈಲ್ ಸಿಕ್ತು ಅಂದ್ರೆ ಮಿಸ್ ಮಾಡ್ಕೊಳೋದಕ್ಕಾದ್ರೆ ಹೋಗ್ಬೇಡಿ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಮೊಬೈಲ್ ಅಂತಾನೆ ಹೇಳ್ಬೋದು. Main camera two hundred mega pixel ಇರುತ್ತೆ, front camera fifty mega pixel ಇರುತ್ತೆ, five thousand M H battery ಇರುತ್ತೆ, ಸಿಕ್ಸ್ಟಿ ಸಿಕ್ಸ್ what fast ಚಾರ್ಜಿಂಗಿಗೆ support ಮಾಡುತ್ತೆ. ಕಂಪ್ಲೀಟ್ ಆಗಿ ನಿಮಗೆ ಕರ್ವ್ಡ್ ಡಿಸ್ಪ್ಲೇ ಇರುತ್ತೆ. ಸ್ನ್ಯಾಪ್ಡ್ರ್ಯಾಗನ್ ಸೆವೆನ್ ಜೆನ್ ಒನ್ ಈ ಒಂದು ಪ್ರೊಸೆಸರ್ನ ಯೂಸ್ ಮಾಡ್ತಿದ್ದಾರೆ. ಡಿಸೈನು ಕೂಡ ತುಂಬಾ ಯೂನಿಕ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಇಪ್ಪತ್ತು ಸಾವಿರಕ್ಕೆ ತುಂಬಾ ಒಳ್ಳೆ ಡೀಲ್ ಆಗುತ್ತೆ. ಇನ್ನು ನೆಕ್ಸ್ಟ್ ನೋಡ್ಕೊಂಡ್ರೆ Samsung Galaxy S twenty one F E ಮೂವತ್ತು ಸಾವಿರಕ್ಕೆ ತರ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು Samsung Galaxy S twenty three Ultra normal ಆಗಿ ನಿಮಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಸಿಗುತ್ತೆ. ಹತ್ತು ಸಾವಿರ ಕಮ್ಮಿ ಮಾಡ್ತಿದ್ದಾರೆ, ಒಂದು ಲಕ್ಷ ಹದಿನೈದು ಸಾವಿರಕ್ಕೆ ಈ ಮೊಬೈಲ್ ಸಿಗ್ತಾ ಇದೆ. ಈ ರೀತಿಯಾಗಿ ಒಂದು ಸ್ವಲ್ಪ ಪೋಸ್ಟರ್ಸ್ನು ಕೂಡ ಇವರು ರಿಲೀಸ್ ಮಾಡಿದ್ದಾರೆ. ಯಾರಾದ್ರೂ ಹೊಸ ಮೊಬೈಲ್ಸ್ನ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಈ ಸೆಲಲ್ಲಿ ಆದಷ್ಟು ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡಿ, ನಿಮಗೆ ತುಂಬಾ ಮಟ್ಟಿಗೆ ದುಡ್ಡು ಉಳಿಯುತ್ತೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ರಿಯಲ್ಮಿ ಇಂದ realme twelve pro series ಈ ಒಂದು ಮೊಬೈಲ್ಸ್ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ರಿಯಲ್ಮಿ ಅವರು ನೋಡ್ಕೊಂಡ್ರೆ ಜನವರಿ ತಿಂಗಳಲ್ಲೇ ಲಾಂಚ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಜನವರಿ ಮೂವತ್ತೊಂದನೇ ತಾರೀಕು ಈ ಒಂದು ಮೊಬೈಲ್ಸ್ ನ ಅಫಿಷಿಯಲ್ ಆಗಿ ಲಾಂಚ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಜಸ್ಟ್ ಇದು ರಿಪೋರ್ಟ್ಸ್ ಅಷ್ಟೇ, ಯಾವುದೇ ರೀತಿ ಅಫಿಷಿಯಲ್ ಇನ್ಫಾರ್ಮೇಶನ್ ಅಲ್ಲ. ಈ ಮೊಬೈಲ್ಸ್ಗೆ ಸಂಬಂಧಪಟ್ಟ ಕಂಪ್ಲೀಟ್ ಸ್ಪೆಸಿಫಿಕೇಶನ್ಸ್ ಈಗಾಗಲೇ ನಿನ್ನೆ Technews ಅಲ್ಲೂ ಕೂಡ ಮಾತಾಡಿದ್ವಿ. ಮೇನ್ ಆಗಿ ಮಾತಾಡ್ಕೋಬೇಕಾಗಿರೋದು ಕ್ಯಾಮ್ರಾ ಅಂತಾನೆ ಹೇಳ್ಬೋದು. ಈ ಸಲ ನಿಮಗೆ ಪೆರಿಸ್ಕೋಪ್ ಲೆನ್ಸ್ ಯೂಸ್ ಮಾಡ್ತಿದ್ದಾರೆ, ಅದನ್ನ ಇವರು ಮೇನ್ ಆಗಿ ಹೈಲೈಟ್ ಮಾಡ್ತಿದ್ದಾರೆ. ಒಂದು ವಿಡಿಯೋನು ಕೂಡ ರಿಲೀಸ್ ಮಾಡಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಡೈರೆಕ್ಟ್ ಆಗಿ ಇವರು ಒನ್ ಟ್ವೆಂಟಿ ಎಕ್ಸ್ ಗೆ ಝೂಮ್ ಮಾಡಿದ್ದಾರೆ. ಝೂಮ್ ಮಾಡಿಬಿಟ್ಟು ಕಂಪ್ಲೀಟ್ ಆಗಿ ಇವರು ಬ್ಯಾಕ್ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಜಸ್ಟ್ ನೋಡಿ ಎಷ್ಟು ಝೂಮ್ ಮಾಡಿದ್ದಾರೆ ಅಂತೇಳಿ. ಅಷ್ಟು ಝೂಮ್ ಮಾಡಿದ್ರು ಕೂಡ ಕ್ಲಾರಿಟಿ ಅನ್ನೋದು ಕಮ್ಮಿ ಆಗ್ತಾ ಇಲ್ಲ. ಈ ಸಲ ಮೊಬೈಲ್ಸ್ ನಿಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಮೊಬೈಲ್ಸ್ ಕೂಡ ನಿಮಗೆ ಮೂವತ್ತು ಸಾವಿರ ಒಳಗಡೆನೆ ಸಿಗುತ್ತೆ. ಸ್ಪೆಸಿಫಿಕೇಶನ್ಸ್ ಮಾತ್ರ ಸೂಪರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಓಪೋ ಇಂದ ಓಪೋ ಕಂಪ್ನಿಯವರು ಅಫಿಷಿಯಲ್ ಆಗಿ ನಿನ್ನೆ Oppo Reno eleven series ನ ಲಾಂಚ್ ಮಾಡಿದ್ದಾರೆ. ಮೊಬೈಲ್ಸ್ ಮಾತ್ರ ಸೂಪರ್ ಅಂತಾನೆ ಹೇಳ್ಬೋದು. ಪ್ರೈಸ್ ಜಾಸ್ತಿ ಇದೆ, ಸ್ಪೆಸಿಫಿಕೇಶನ್ಸ್ ಚೆನ್ನಾಗಿದೆ. ಟೋಟಲ್ ಆಗಿ ಇವರು ಎರಡು ಮೊಬೈಲ್ಸ್ ನ ಲಾಂಚ್ ಮಾಡಿದ್ದಾರೆ, Oppo Reno eleven ಹಾಗೆ ಬಂದ್ಬಿಟ್ಟು ಲೆವೆನ್ ಪ್ರೋ ಅಂತೇಳಿ. ಎರಡು ಮೊಬೈಲ್ದು ಕೂಡ ನಿಮಗೆ ಸ್ಪೆಸಿಫಿಕೇಶನ್ಸ್ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಜಸ್ಟ್ ನಿಮಗೆ ಪ್ರೊಸೆಸರ್ ಮಾತ್ರ ಚೇಂಜ್ ಆಗುತ್ತೆ. ಈ ಮೊಬೈಲ್ಸ್ ಇಂದ ಕಾಮನ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು six point six seven inches full H D plus AMOLED display ಇಂದ ಬರುತ್ತೆ. ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶ್ ರೇಟ್ಗೆ ಸಪೋರ್ಟ್ ಮಾಡುತ್ತೆ. ಇನ್ನು ಯಾವ್ಯಾವ ಪ್ರೊಸೆಸರ್ ಯೂಸ್ ಮಾಡಿದ್ದಾರೆ ಅಂತ ನೋಡಿದ್ರೆ Oppo Reno eleven ಅಲ್ಲಿ MediaTek Dimensity seven zero five zero ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡಿದ್ದಾರೆ. ಲೆವೆನ್ ಪ್ರೋ ಅಲ್ಲಿ ನೋಡ್ಕೊಂಡ್ರೆ MediaTek Dimensity eight two double zero ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡಿದ್ದಾರೆ.
Eight three double zero ultra processor use ಮಾಡ್ಬೋದಿತ್ತು, ಇನ್ನೂ ಚೆನ್ನಾಗಿರ್ತಾ ಇತ್ತು. ಇವರು ಈ ಒಂದು ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. ಇದು ಕೂಡ ಫ್ಲಾಗ್ಶಿಪ್ ಪ್ರೊಸೆಸರ್ ಅಂತಾನೆ ಹೇಳ್ಬೋದು. ಫೋರ್ ನ್ಯಾನೋಮೀಟರ್ ಮೇಲೆ ಬಿಲ್ಡ್ ಆಗಿರುತ್ತೆ. ಇನ್ನು ಕ್ಯಾಮ್ರಾ ವಿಷಯಕ್ಕೆ ಬಂದರೆ ರೈಟ್ ಸೈಡ್ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಇರುತ್ತೆ. Main camera fifty mega pixel, secondary camera thirty two mega pixel telephoto ಸೆನ್ಸರ್ನ use ಮಾಡಿದ್ದಾರೆ. Third camera eight mega pixel wide angle sensor, front camera thirty two mega pixel ಇರುತ್ತೆ. Four thousand six hundred M H battery ಇರುತ್ತೆ. ಏಯ್ಟಿ what fast ಚಾರ್ಜಿಂಗಿಗೆ support ಮಾಡುತ್ತೆ. ಸ್ಪೆಸಿಫಿಕೇಶನ್ಸ್ ಚೆನ್ನಾಗಿದೆ. ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ಆಯಿತು ಅಂತಾನೆ ಹೇಳ್ಬೋದು, ಓವರ್ ಪ್ರೈಸ್ ಆಯಿತು. ಈ ಮೊಬೈಲ್ಸ್ ಇಂದು ಪ್ರೈಸ್ ನೋಡ್ಕೊಂಡ್ರೆ Oppo Reno eleven starting price ಮೂವತ್ತು ಸಾವಿರ ಇಟ್ಟಿದ್ದಾರೆ. Oppo Reno eleven Pro ನೋಡ್ಕೊಂಡ್ರೆ ನಲ್ವತ್ತು ಸಾವಿರ ಇಟ್ಟಿದ್ದಾರೆ. ಮೂವತ್ತು ಸಾವಿರ ನಲ್ವತ್ತು ಸಾವಿರ ವರ್ತಲ್ಲ ನನಗೆ ಕೇಳಿದ್ರೆ. ರೀಸನ್ ಏನು ಅಂದ್ರೆ ಆ ಒಂದು ಪ್ರೈಸ್ ರೇಂಜಿಗೆ ಬಂದ್ರೆ ಇದಕ್ಕಿಂತ ಚೆನ್ನಾಗಿರೋ ಮೊಬೈಲ್ಸ್ ಸಿಗುತ್ತೆ. ರೀಸೆಂಟ್ ಆಗಿ ಲಾಂಚ್ ಆಯ್ತಲ್ಲ ಓಪೋ ಎಕ್ಸ್ ಸಿಕ್ಸ್ ಪ್ರೋ, ಅದರಲ್ಲಿ MediaTek Dimensity eight three double zero ultra ಪ್ರೊಸೆಸರ್ನ use ಮಾಡಿದ್ದಾರೆ. ಅದು ನಿಮಗೆ ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರಕ್ಕೆ ಸಿಗುತ್ತೆ. ಇದು ನೋಡಿದ್ರೆ ನಲ್ವತ್ತು ಸಾವಿರಕ್ಕೆ ಲಾಂಚ್ ಮಾಡಿದ್ದಾರೆ. ಏಯ್ಟ್ ಟು ಡಬಲ್ ಜೀರೋ ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. ಅಂದ್ರೆ ಓಪೋಗೂ ಹಾಗೆ ಬಂದ್ಬಿಟ್ಟು ಪೋಕೋಗೂ ತುಂಬಾ ವ್ಯತ್ಯಾಸ ಇರುತ್ತೆ ಕಂಪ್ನಿ ವೈಸ್ ನೋಡ್ಕೊಂಡ್ರು ಕೂಡ. ಆದ್ರೆ ರೆನೋ ಮೊಬೈಲ್ಸ್ ನಿಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಬಿಲ್ಡ್ ಕ್ವಾಲಿಟಿ, ಡಿಸೈನ್, ಕ್ಯಾಮ್ರಾ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಇವರು ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಇಟ್ಟಿರ್ತಾರೆ. ಮೇಯ್ನ್ ಆಗಿ ಏನಂದ್ರೆ ಇದು ಆಫ್ಲೈನ್ ಟಾರ್ಗೆಟೆಡ್ ಮೊಬೈಲ್ಸ್. ಆಫ್ಲೈನ್ ಅಲ್ಲಿ ಈ ಒಂದು ಮೊಬೈಲ್ಸ್ ತುಂಬಾ ಚೆನ್ನಾಗಿ ಸೇಲ್ ಆಗುತ್ತೆ. ಸೊ ಇಷ್ಟೇ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.